Dinesh Kharvi.
Gangolli, Gangolli. ನಾವಿಲ್ಲಿ ಹೋಗುವ.
ಗ್ಲಾಸ್ ಓ ಹಂಗಾರ ಹಂಗ ಹಂಗ ಹಂಗ.
ಸರ್, ಇಬ್ರು ಬನ್ನಿ.
ನಾವೀಗ ಅರ್ಧ ಗಂಟೆ ಆಯ್ತು ಹೇಳೋದಷ್ಟೇ. ನಮ್ಮ ಮತ್ತೆ ಅವಕಾಶ ಹೇಳಿದ್ರು ಮಾತ್ರ ಅಲ್ಲಿ ಹೋಗಿದೆ. ಇಲ್ಲ ಇಲ್ಲ ಇಲ್ಲ, ಆ ಕಡೆ ಇತ್ತು ಇತ್ತು ಇತ್ತು. ನಾವು ಆ ಕಡೆ ಹೋಗುವ, ಆ ಕಡೆ ಹೋಗುವ.
ತಾಗದೆ ಅಲ್ಲಿ ನಿಮಗೆ ಕೈ ಸಿಕ್ಕದಲ್ಲಿ.
ಇಲ್ಲಿ ಅಲ್ಲಿ ಅಲ್ಲಿ ಅಲ್ಲಿ.
ಅದೇ ಬೋರ್ಡಲ್ಲ. Okay okay.
ಆಕಾಶ್ ಹೋಗಿ
ಇಲ್ಲ.
ನೋಡಿ ನೋಡಿದ.
ಅಲ್ಲ, ಫುಲ್.
ಯಾರೋ ನಾವಿಬ್ರ.
ಅದು ಇದುಂಟು ಕಾಲಡೆ.
ಏಕೆಂದ್ರೆ ತೂಕ ವೈ ವೈ ದಿನೇಶ್ ಬಾಲ.
Dinesh Dinesh Kharvi, Dinesh Kharvi, Dinesh Kharvi.
Gangolli, Gangolli.
ಅಲ್ಲ ಸಚ್ಚು, ಏ ದಿನ ಸಚ್ಚು ಇದರ ರೀ.
ಪುಳೆಲ್ಲ ಮುಣಿತಾಯ ನೀರು.
ಇದು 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 ಈ ಲೈನ್, ಈ ಲೈನ್.
ಸಚ್ಚು, ಏಯ್.
ನಿಮ್ದು ಮೂರು ಮನ್ನ.
ಅಣ್ಣ, ಸ್ವಲ್ಪ ಅಡಿಗೆ ಹಾಕಿಡಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲ ಇಲ್ಲ ಇಲ್ಲ.
ಬಲ್ಲೆ ಬಲ್ಲೆ.
ಕಾಲ್ ಕಾಲ್ ಬಾಸ್, ಕಾಲ್ ಬಾಸ್.
ಹಾ, ಕಮಾನ್ ಕಮಾನ್.
ಮುಂದಕ್ಕೆ ಅಣ್ಣ, ಮುಂದಕ್ಕೆ.
ಇಲ್ಲ ಇತ್ತು ಹೇಳ್ರಿ.
ಮುಂದೆ. ಏ, ದೋಣಿಗೆ ಹಾಕ್ಬೇಡ ಅಣ್ಣ.
ದೋಣಿ ಹಾಕ್ಬೇಡಿ, ದೋಣಿ ಹಾಕ್ಬೇಡಿ.
ಈಚೆ ಕೊಡಿ.
ಬಳ್ಳಿ ಬಳ್ಳಿ ಬಿಡಿ ಬಿಡಿ.
ಓಯ್, ತಗೊಳ್ಳಿ ತಗೊಳ್ಳಿ ಅಣ್ಣ, ತಗೊಳ್ಳಿ, ಜಲ್ ತಗೊಳ್ಳಿ.
ಹೋಗ್ಬೇಕಾ?
ಹೋಗ್ಲಿ ಹೋಗ್ಲಿ, ಮುಂದೋಗ್ಲಿ.
ಎಡ ಸೊಡ ಮದಾರ್ ಎಡ.
ಹಾಗೆ ಹಾಗೆ ಹಾಗೆ.
ಹಾಂ, ಒಯ್ಲಿ ಒಯ್ಲಿ, ಆ ಕಡೆ ಒಯ್ಲಿ ದೋಣಿ. ಏ ಬಿಡಿ ಬಿಡಿ ಇಬ್ರು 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 ಇಬ್ರು.
ನಾವಿಲ್ಲಿ ಹೋಗೋಣ ಬೆಟ್ಟಿ ಚೂರಣ.
ಅದ್ರ
ಅಲ್ಲ, ನಾವು ಹೋಗೋಣ.
ಬಸ್ಸು.
ಇದು ಬರುದಿಲ್ಲ ಅದು.
ಬಸ್ಸು.
ಈ ಕಡೆ ಬರಲಿ, ಆ ಕಡೆ.
ಬಸ್ಸು.
ಹಾ, ಮೋಟರ್ ಆನ್ ಮಾಡಿ, ಮೋಟರ್ ಆನ್ ಮಾಡಿ.
ಏಯ್, ಏಯ್, ಬಾಸ್ ಬಾಸ್. ಅಣ್ಣ, ಅಣ್ಣ, ಅಣ್ಣ. ಅವ್ರು ಅವ್ರು ಅವ್ರು
ಬನ್ನಿ ಬನ್ನಿ.
Bro bro bro.
ಬಳಿ ಬಿಡಿ, ಬಳಿ ಬಿಡಿ, ಬಳಿ ಬಿಡಿ.
ಬಸವ, ಟ್ವೆಲ್ಸ್ ಇಡು ಬಸವ, ಟ್ವೆಲ್ಸ್ ಹಾಕಿ.
ಸಿಕ್ತಾ ಸಿಕ್ತಾ.
ಹಾ ಹಾ, ಆನ್ ಮಾಡಿ.
ಏ, ಆ ಕಡೆ, ಆ ಕಡೆ.
ಏ, ನಾವು ಇಳಿದ್ರೆ ಮೇಲೆ ಸಿಗ್ತದೆ, ಸಿಕ್ಕೋದಿಲ್ಲ.
ಹೌದಾ? ಮತ್ತೆ ಇವ್ರು ಎಲ್ಲಿ ಇಳುಕಿ ಹೆದರ್ಕ ಸಾಯ್ತಾರೆ.
ಓಕೆ, ಬಟ್ಟೆ ತೆಗ್ದು ಸುಮ್ಮನೆ ಇದೆ.
ಇಲ್ಲ ಸರ್, ಇವ್ರು ನಾವು ಆಗಲ್ಲ, ಸ್ವಲ್ಪ ಹೊತ್ತು ಹುಡುಕಿರ ಅವ್ರ.
ಅಲ್ಲ, ನೀವು ಸಿಕ್ಕದ್ ನೀವು ಪಾಸ್, ನಿಮ್ ದೋಣಿಯಲ್ಲಿ ಕೈಯಲ್ಲೇ ಇದ್ರಿ, ನಿಮ್ ಪಾಸ್
ಅಲ್ಲ ಅಲ್ಲ, ಸಿಕ್ಕಿತ್ತು ಅವನಿಗೆ.
ನಮ್ಮ ದೋಣ ಅಣ್ಣ ಕೈಯಲ್ಲ ನಮ್ಗೆ ಸರ್ ಅಷ್ಟು ಏನಿದೆ ಗೊತ್ತ, ನಮ್ಮ ಪೊಸಿಷನ್ ಮತ್ತೆ ನಮ್ಗೆ ತೋರುದಿಲ್ಲ ಸರ್.
ನಿಮ್ಗೆ ಆಯ್ತಾ?
ನಾವು ಸ್ವಲ್ಪ ಹೊತ್ತಾಯ್ತು ಏನ್ ನೋಡಿ, ನಿಮ್ದು ಇದು ಕಣ್ಣಿಗೆಲ್ಲ ಹಾಕೊಳ್ತಾರೆ, ನಿಮ್ಗೆ ಕರೆಕ್ಟ್ ಗೊತ್ತಾಗುತ್ತೆ.
ಹೌದು, ಅಲ್ಲ ಅದು ಹೌದು.
ಅಲ್ಲ, ನಿಮ್ ಪಕ್ಕ ದೋಣಿ ಇದ್ದೀರ ನೀವು ಪಟ್ಟೆ ಎತ್ತಾಕ್ಲಕ್ಕೆ ನಿಮ್ಮ ದೋಣಿ ಇಲ್ಲ.
ಹಾ ಹೌದೌದು, ಹಾ ಹೌದೌದು. ಮತ್ತೆ ನೀವು ಅಣ್ಣ ಮೇಲೆ ಬರ್ತೀರಾ?
ಇಲ್ಲ ಇಲ್ಲ, ಒಳ್ಳೆ ಒಳ್ಳೆ.
ಇಲ್ಲಿ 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 ಈ ಕಡೆ.
ದಂಗೆ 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 ದಂಗೆ
ಹಂಗ ದರ್ಗನ ಕೈ ಒಂಜನೆ.
ಹುಡುಗರು ಅವರಲ್ಲಿ ಇಳಿದ್ರ ನಾನು ಆ ಕೇಳದ್ ಬಬ್ದಾಣ ಅಂತೇಳಿ.
ಏ, ಇದು ಹಿಡ್ಕೊ ಬಳ್ಳಿ ಇದು. ಏ,
ಅಣ್ಣ, ಹಾ, ಸ್ಲೋ ಸ್ಲೋ.
ಬೋಳಿ ಮಗ ಮಾರ್ರೆ, ಎಲ್ಲ ಹೊಟ್ಟೆ.
ಒಯ್ಲಿ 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 ಒಯ್ಲಿ, ಬರೋಗಿಲ್ಲ ಸೈಡ್ ಒಯ್ಲಿ.
ಆದಿ ಬಾಬಾ.
ಅವ್ರ ಮಿದ್ರ.
ಹೋಯ್ರತ್ತ. ಅಯ್ಯೋ.
ಅಲ್ಲ ಅಲ್ಲ, ಅರೆ ಸದಾ ತಾತ ಬೇಡ್ಕಲ್ಲ, ಅರೆ ತಾತ ಇಟ್ಟು ಬೇಡ್ಕಲ್ಲ.
ಶೇಖರ್ ಶರತ್ ದೇವಿರ.
ಅಲ್ಲ, ಹರಿ ಒಂಚ ಆಡ್ತದೆ.
Wait wait wait.
Engine.
Slow slow.
ಅವ ಮತ್ತೆ ತೋರುದಿಲ್ಲ ಅವ.
ಏ, ಪೆನ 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 ಬಂದ್ ಮಾಡಿ, ಬಂದ್ ಮಾಡಿ, ಬಂದ್ ಮಾಡಿ.
ಸೈಡಿಗೆ ಬರ್ಲಿ.
ಜೆಲ್ ಜೆಲ್ ಹಾಕಿ ಮಾರ, ಜೆಲ್ ಹಾಕಿ.
ಎಲ್ಲಾಗೂ ಬರ್ಲಿ ಈಗ.
ಅದೆಂತ ಆಗ್ತದೆ?
ಈಚೆ ಕೊಡಿ, ಈಚೆ ಕೊಡಿ ಹಾಕ್ರ.
ಆಚೆ ಹಾಕಿ, ಹಿಂದೆ ಹಾಕು. ಇದೆ ಇದೆ, ಎದುರುಗಡೆ ಹಾಕ್ರ.
ನಮ್ಗೆ ಈಜೋಡು ಮಾತ್ರ ಬರ್ತದೆ.
ಈಗ ಈಗ ಕಾಣಿ, ಈಗ ಕಾಣಿ.
ಜಲ್ದಾಗ ಅದು ತುಂಡು ಮಾಡೋದು.
ನಾನು ಹಿಂಗೆ ಅದಕ್ಕೆ ಹೇಳ್ದೆ, ಬಾ ಇಳು ಬಾ ಅಂತ ಹೇಳ್ದೆ ಅಂತ ಮತ್ತೆ ಇವು ಬಾಕಿ ಹೆದರ್ಕ ಸಾಯ್ತು.
ಈಗ ತೊಂದ್ರೆ ಇಲ್ಲ ಮಾರ್ರೆ, ಈಗ ಹೇಳ್ಕೊಡ ನೀ.
ಇದರ ಹಗ್ಗ ಸೀರೆ ಬೋಟ್ ಹಿಂದಕ್ಕೆ ಹೋಗುತ್ತಿಲ್ಲ.
ಹಾಂ, ಆಮೇಲೆ ಈಗ ಬಂತು. ದಿನೇಶ್ ಬಾ. ಓಯ್ ಆಪೇತ ಇಂಜಿನ್ ಇಂಜಿನ್.
ನಮಸ್ತೆ ಸ್ನೇಹಿತರೆ, ಇವತ್ತು ನಿನ್ನೆ ನೈಟ್ ಒಬ್ರು ನೀರಲ್ಲಿ ಬಿದ್ದಿದ್ರು ಬ್ರಿಡ್ಜ್ ಕೆಳಗಡೆ. ಸಾಧಾರಣ 11:30ಗೆ ಬಿದ್ದಿದ್ರಂತೆ. ನಾನು ಕಾರವಾರ ಹೋಗಿದ್ದೆ. ಕಾರವಾರದಿಂದ ಒಂದು ಗಾಡಿ ಮಾಡ್ಕೊಂಡು ಪುನಃ ಬಂದೀವಿ. ಇಷ್ಟೊಳಗೆ ಬಂದು ಇಷ್ಟು ಗಂಟೆ ಬಂದು ನಾವು ಈಗ ಆ ಬಾಡಿನ ಅವ್ರ ಮನೆಯವರಿಗೆ ನಾವು ಒಪ್ಸಿದೀವಿ. ಕಾರವಾರದಿಂದ 1-1.5 ಗಂಟೆ ತನಕ ಬಂದು ಇಲ್ಲಿ ಮುಟ್ಸಿದಂತ ಈ ಕಾರ್ ಡ್ರೈವರಿಗೆ ತುಂಬಾ ಧನ್ಯವಾದ ಅಂತ ಹೇಳಿ ಇಷ್ಟಪಡ್ತೀನಿ ನಾನು.
ನಿಮ್ಮ ಹೆಸರು?
1.5 ಗಂಟೆಯಿಂದ ಅಲ್ಲಿ ಕಾರವಾರದಿಂದ ಇಲ್ಲಿ 1.5 ಗಂಟೆ ತನಕ ನಮ್ಮನ್ನ ಅವರು ಇಲ್ಲಿ ತಲುಪಿಸಿದ್ದಾರೆ. ಅದಕ್ಕೋಸ್ಕರ ಆ ಬಾಡಿ ಸಿಗ್ತಿದೆ ಅಂತ ಹೇಳಿ ಊರಿನವರೆಲ್ಲ ತುಂಬಾ ಜನ ಹುಡುಕಿದ್ರು. ಆದ್ರೆ ಅವರಿಗೆ ಬಾಡಿ ಸಿಕ್ಲಿಲ್ಲ. ನಾವು ನೀರಲ್ಲಿ ಹಿಡಿದ ಕೂಡಲೇ ಒಂದ್ ಎರಡೇ ನಿಮಿಷದೊಳಗೆ ಆ ಬಾಡಿಯನ್ನು ಅವ್ರನ್ನ ತೆಗೆಸಿಕೊಟ್ಟಿದ್ದೀವಿ ನಾವು. ಅದಕ್ಕೆ ನಮ್ಮ ಊರಿನ ಪರವಾಗಿ ತುಂಬಾ ಧನ್ಯವಾದ ಅಂತ ಹೇಳ್ತೇನೆ.
ಕಂಡ್ಲೂರು ಡ್ಯಾಮಿಂದ ಒಬ್ಬರು ಅಚಾನಕ್ಕಾಗಿ ಹೊಳೆಗೆ ಬಿದ್ದಿದ್ರಂತೇಳಿ ಒಂದು ಕಾಲ್ ಬರ್ತದೆ Dinesh Kharvi ತಂಡಕ್ಕೆ. Dinesh Kharvi ಅವರು ಆ ಟೈಮಲ್ಲಿ ಕಾರವಾರ ಇದ್ದಿದ್ದಾರೆ. ಅವರು ಕಾರವಾರದಿಂದ ಬರಲಿಕ್ಕೆ ಸುಮಾರು 3 ಗಂಟೆ ದಾರಿ ಇದೆ. ಅದರಲ್ಲೂ ಡ್ರೈವರ್ ದೇವರಾಜ್ ಅಂತೇಳಿ ಒಬ್ಬರು ಡ್ರೈವರ್ ಗಾಡಿದ್ದು, ಅವರು ಕರೆಕ್ಟ್ 1.75 ಗಂಟೆ ದಾರಿ ಮಾಡಿ ನಮಗೆ ಇಲ್ಲಿ ಮುಟ್ಟಿಸಿ ಆ ಬಾಡಿಯನ್ನು ತೆಗಿಲಿಕ್ಕೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಮತ್ತು ಪೊಲೀಸರಿಗೆ, ಅವರ ಅಗ್ನಿಶಾಮಕ ದಳದವರಿಗೆ ತುಂಬ ಧನ್ಯವಾದಗಳು ಮತ್ತು ಊರಿನ ಜನರಿಗೂ ತುಂಬ ಧನ್ಯವಾದಗಳು.
ಅಗ್ನಿಶಾಮಕ ದಳ ಯಾಕಂದ್ರೆ ಅಗ್ನಿಶಾಮಕ ದಳದವರು ಮತ್ತೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು, ಊರಿನವರು ಎಲ್ಲ ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಯಾಕಂತ ಹೇಳಿದ್ರೆ ಅವ್ರು ಫೋನ್ ಮಾಡಿರುವಾಗ ನಾನು ಕಾರವಾರದಲ್ಲಿ ನೀವು ದೇವರಾಜ್ನವರು 1.5 ಗಂಟೆ ತನಕ ನಮ್ಮ Udupi ಒಳಗೆ ಇಲ್ಲಿ ತಂದು ಮುಟ್ಟಿಸಿದ್ದಾರೆ. ಅದು ನಾವು ಒಂದು ಅರ್ಧ ಗಂಟೆ, ಕಾಲು ಗಂಟೆ ಒಳಗೆ ಅವ್ರ ಬಾಡಿ ಒಂದು ಅವ್ರ ಮನೆಯೊಳಗೆ ಮುಟ್ಟಿಸಿದ್ವಿ. ಧನ್ಯವಾದಗಳು. ಇವರೇ ಗಾಡಿ ಡ್ರೈವರ್. ಕಾರವಾರದಿಂದ ನನಗೆ 1.5 ಗಂಟೆ ಒಳಗೆ ಇಲ್ಲಿ ತಂದು ಮುಟ್ಟಿಸಿ ಅವ್ರನ್ನ ಬಾಡಿಯನ್ನು ತೆಗುವಾಗೆ ಹೆಲ್ಪ್ ಮಾಡಿದ್ದಾರೆ. ಇವರಿಗೆ ತುಂಬಾ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.